ಬೊಲ್ಪುದ ಸೊಲ್ಮೆಗಳು ಅಧ್ಯಕ್ಷರೇ. ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೋದು.
ಇರೆಗ್ಲ ಸೊಲ್ಮೆಲೆ ಪನೊಂದುಲ್ಲೆ.
ಸಭಾಧ್ಯಕ್ಷರೇ, ನಾಳೆ ಬೆಳಿಗ್ಗೆ ಕೂಡ ನಾವು ಯಾರೆಲ್ಲ ಇದ್ವಿ ಹಾಜರಾತಿ ಅಲ್ಲ, ಆಯ್ತು, ನಾಳೆ ಆಯ್ತಲ್ಲ, ನಮ್ಮ ಹಾಜರಾತಿ ಮೊದಲು ತಗೊಳ್ಬೇಕು ಸಭಾಧ್ಯಕ್ಷ.
ನಾಳೆಲ್ಲ ಇವತ್ತು.
ನಾಳೆಗೆ ಮೊದಲು ಬಂದವರ ಲಿಸ್ಟ್ ಅಲ್ಲಿ ನಮ್ಮನ್ನು ಸೇರಿಸ್ಕೊಳ್ಬೇಕು.
ಇವತ್ತು ಬೆಳಿಗ್ಗೆ ಓಕೆ.
ಒಂದಷ್ಟು ಮಾನ್ಯ ಸಭಾಧ್ಯಕ್ಷರೇ, ದ್ರಾವಿಡ ಭಾಷೆಗಳಲ್ಲಿ ಒಂದಾದ ತುಳು ಭಾಷೆಯನ್ನು ಎರಡನೇ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡುವ ಬಗ್ಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಗಮನವನ್ನು ಸೆಳೆಯುತ್ತಾ ಇದ್ದೇನೆ ಸಭಾಧ್ಯಕ್ಷರೇ.
ಉತ್ತರ ಲಿಖಿತವಾಗಿ ಸರ್ಕಾರದ ಪರವಾಗಿ ಅವ್ರು ಕೊಟ್ಟಿದ್ದೇವೆ. ಮುಂದೆ ಏನಾದರೂ ವಿಷಯ ಇದ್ರೆ ಗಮನ ಸೆಳೀಬೋದು.
ಹೌದಾ?
ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ತುಳು ಭಾಷೆಗೆ ಸುಮಾರು 33,000 ವರ್ಷಗಳ ಇತಿಹಾಸ ಇದೆ ಸಭಾಧ್ಯಕ್ಷರೇ. ಪ್ರಸ್ತುತ ಸುಮಾರು 2 ಕೋಟಿಗಿಂತ ಹೆಚ್ಚು ಜನ ಜಾತಿ ಧರ್ಮ, ಎಲ್ಲ ಜಾತಿ ಧರ್ಮದವರು ಇದನ್ನು ಮಾತಾಡ್ತಾರೆ ಸಭಾಧ್ಯಕ್ಷರೇ. ದ್ರಾವಿಡ ಭಾಷೆಗಳಲ್ಲಿ ತುಳು ಕೂಡ ಒಂದಾಗಿದೆ ಸಭಾಧ್ಯಕ್ಷರೇ. ಇದಕ್ಕೆ ಲಿಪಿ ಕೂಡ ಇರ್ತದೆ.
ವೇಟ್ ಮಾಡಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸೈಂಟ್ ಅಲೋಸಿಯಸ್ ಕಾಲೇಜು, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ತುಳು ಭಾಷೆಯನ್ನು ಪದವಿ ಕಾಲೇಜುಗಳಲ್ಲೂ ಕಲಿಯಲು ಅವಕಾಶ ಮಾಡಿ ನೀಡಲಾಗಿದೆ ಸಭಾಧ್ಯಕ್ಷರೇ. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೂಡ ತುಳು ಎಂಎಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಸಭಾಧ್ಯಕ್ಷರೇ. ಸಾಮಾಜಿಕ ಜಾಲತಾಣಗಳಾದ ಗೂಗಲ್ ಅಲ್ಲೂ ಕೂಡ ತುಳು ಭಾಷೆಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅದೇ ರೀತಿ ನಮ್ಮ ಅಮೆರಿಕ, ಜರ್ಮನ್ ಮತ್ತು ಫ್ರಾನ್ಸಿನಲ್ಲಿ ತುಳು ಭಾಷೆ ಅಧ್ಯಯನ ನಡೆಸಲು ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡಿರ್ತಾರೆ. ನಮ್ಮ ಸರ್ಕಾರದಿಂದ ನಮ್ಮ ಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಇವಾಗಲೇ ನಾವು 3 ರಾಜ್ಯಗಳಿಗೆ, ಆಂಧ್ರ ಪ್ರದೇಶ, ಬಿಹಾರ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಯಾವ ರೀತಿಯ ಕ್ರಮವನ್ನು ಅನುಸರಿಸಿದ್ದಾರೆ ಅನ್ನುವ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೇವೆ. 2 ರಾಜ್ಯಗಳಿಂದ ಮಾಹಿತಿ ಬಂದಿದೆ. ಆ ನಂತರ ಮುಂದಿನ ಕ್ರಮವನ್ನು ಘೋಷಿಸ್ತೇವೆ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ 3 ರಾಜ್ಯಗಳಿಗೆ ನಾವು ನಮ್ಮ ಸ್ವಂತ ಖರ್ಚಿನಲ್ಲಿ ಅಧ್ಯಕ್ಷರ ಜನಗಳನ್ನು ಕಳಿಸಿ ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಿಂದ ವರದಿಯನ್ನು ತರಿಸಿಕೊಂಡಿದ್ದೇವೆ ಸಭಾಧ್ಯಕ್ಷರೇ. ಈ 2 ವರದಿಯನ್ನು ಕೂಡ ಸರ್ಕಾರಕ್ಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಕಂಟಿನ್ಯೂಸ್ 3 ಅಧಿವೇಶನಗಳಲ್ಲೂ ಕೂಡ ಈ ಪ್ರಶ್ನೆಯನ್ನು ನಾನು ಎತ್ತಿದ್ದೇನೆ ಸಭಾಧ್ಯಕ್ಷರೇ. ಪ್ರತಿ ಅಧಿವೇಶನದಲ್ಲೂ ಕೂಡ ಮುಂದಿನ ಸಮಯದಲ್ಲಿ ಮುಂದಿನ 6 ತಿಂಗಳಲ್ಲಿ ನಾವು ಕ್ರಮವನ್ನು ತಗೊಳ್ತೇವೆ, ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡ್ತೇವೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ ಮಂತ್ರಿಗಳು. ಇವತ್ತು ಮಂತ್ರಿಗಳು ಬಂದಿಲ್ಲ, ಪಾಪ ನಮ್ಮ ಕಂದಾಯ ಸಚಿವರು ಎಲ್ಲ ನಮ್ಮ ಶಾಸಕರ ವಿಚಾರಗಳಿಗೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಎಲ್ಲಿವರೆಗೆ ಅದು ತಲುಪ್ತದೆ ಅಂತ ಗೊತ್ತಿಲ್ಲ ಅಧ್ಯಕ್ಷರೇ. ನಾನು ತಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುವುದು, ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ.
ಯಾವುದೇ ಫೈನಾನ್ಷಿಯಲ್ ಮಾಡಿಲ್ಲ. ಅಟ್ಲೀಸ್ಟ್ ಇದನ್ನು ನಾವು ಎರಡು ವರದಿಯನ್ನು ತಂದು ಕೊಟ್ಟಿದ್ದೀವಿ. ಬೇರೆ ರಾಜ್ಯಗಳಲ್ಲಿ 13-14 ಭಾಷೆಗಳು ಹೆಚ್ಚುವರಿ ಭಾಷೆ ಆಗಿದೆ ಸಭಾಧ್ಯಕ್ಷರು. ಇನ್ನು ಮುಂದಿನ ಅಧಿವೇಶನದಲ್ಲೂ ಕೂಡ ಇದು ಪುನಃ ಈ ಪ್ರಶ್ನೆ ಉದ್ಭವಿಸ ಆಗಬಾರ್ದು ಸಭಾಧ್ಯಕ್ಷರೇ. ಇದಕ್ಕೆ ಒಂದು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ, ಇದಕ್ಕೆ ಒಂದು ಸರಿಯಾದ ವ್ಯವಸ್ಥೆಯನ್ನು ಆಗಬೇಕು. ನೀವು ಕೂಡ ತುಳು ಮಾತಾಡೋರು ಸಭಾಧ್ಯಕ್ಷರೇ. ನಾವು ಮಾತೆರ್ಲ ಈತ ಜನ ದಕ್ಷಿಣ ಕನ್ನಡದಾಗಲಿ ಉಲ್ಲೋ ಸಭಾಧ್ಯಕ್ಷರೇ, ದೆಟ್ಟು ದಾಲ ತೊಂದರೆ ಅಜ್ಜಿ ಏನು ಮಾತೆರ್ಲ ಈರ್ಲ ಉಲ್ಲಾರು ನಾವು ಮಾತೆರ್ಲ ಸೇರ್ದಿ ಇದನ್ನೊಂದು ಹೆಚ್ಚುವರಿ ಭಾಷೆ ಅದು ಮಲ್ಪೋಡು ಸಭಾಧ್ಯಕ್ಷರೇ. ನಾವೆಲ್ಲ ಸದನದಲ್ಲಿ ಬೇಡಿಕೊಳ್ಳೋದು ಇದನ್ನೊಂದು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಿ ಇದಕ್ಕೆ ಏನೋ ಅನುದಾನಗಳನ್ನು ಬೇಕಾಗಿಲ್ಲ. ಇಷ್ಟು ಜನ ಮಾತಾಡ್ತಾರೆ. ಅದರಿಂದ ಇದನ್ನು ನಾನು ಗಮನ ಸೆಳೆಯುವುದೇನೆಂದ್ರೆ ಇನ್ನು ಮುಂದೆ ಆದರೂ ಕೂಡಲೇ ಇದನ್ನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಸಭಾಧ್ಯಕ್ಷ.
ದಾಲ ಮಂಡಚಾಲ ಬಜ್ಜಿ ಕುಲ್ಲೆ ಮಲ್ಪ ವ್ಯವಸ್ಥೆ ಇತ್ತೆ.
ಏಪ ಮಲ್ಪುಣ ತೋಚತ್ತ.
ಈಗ
ನೀವಿಬ್ಬರೇ ಮಾತಾಡ್ಕೊಳ್ಳೋದಾದ್ರೆ ನಾವ್ ಯಾಕೆ ಅಧ್ಯಕ್ಷ?
ಅಲ್ಲ, ಇಬ್ರು ಏನ್ ಮಾತಾಡಿದ್ರೆ ನಮ್ಗೆ ಗೊತ್ತಾಗ್ಲಿಲ್ಲ ಸರ.
ಗೊತ್ತಾಗಬಾರ್ದಂತೇಳಿ ನಾವು ತುಳು ಭಾಷೆಯಲ್ಲಿ ಮಾತಾಡಿದ್ದು. ಈಗ ನಾನು ಸಚಿವ ತೊಳ್ಕೊಡಿ, ಅದರ ಮಧ್ಯದಲ್ಲಿ ಆದಷ್ಟು ಶೀಘ್ರದಲ್ಲೇ ನಾವು ಮುಖ್ಯಮಂತ್ರಿ ಜೊತೆ ಕೂತು ಒಂದು ಮೀಟಿಂಗ್ ಮಾಡಿ ಇದರ ಬಗ್ಗೆ ಚರ್ಚೆ ಮಾಡಿ ಅಂತ ತಗೊಳ್ಳಿಕ್ಕೆ ಒಂದು ದಿನ ನಿಗದಿಪಡಿಸುವ. ಈಗ ನನ್ನ ಉಪದ್ರ
ಬೆಳಗಾಂ ಅಧಿವೇಶನದಲ್ಲಿ ತುಳು, ಲಂಬಾಣಿ ಮತ್ತು ಕೊಡವ ಮೂರು ಭಾಷೆಗಳನ್ನ ಶೆಡ್ಯೂಲ್ 8ಕ್ಕೆ ಸೇರಿಸಲಿಕ್ಕೆ ರೆಕಮೆಂಡ್ ಮಾಡಬೇಕು ಅಂತ ಮಾಡಿದ್ವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬೇಡ ಅಲ್ಲಿ ಮಾಡೋಣ ಅಂತ ಹೇಳಿದ್ರು. ಈ ಸಲ ಮತ್ತೆ ಇಲ್ಲಿಗೆ ಬಂದ್ವಿ, ಮತ್ತೀಗ ರೈ ಅವರು ಎತ್ತಿದಾರೆ. ಅದಕ್ಕೆ ಈ ಮೂರು ಭಾಷೆಗಳನ್ನು ರೆಕಮೆಂಡ್ ಮಾಡಿ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು
ಈಗ ಡೆಪ್ಯೂಟಿ ಸ್ಪೀಕರ್ ಅವರೇ, ಇದು ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. ಎರಡೆರಡು ಮುಂದೆ ಹೋಗುವಾಗ ಫಸ್ಟ್ ನಾವು ಮುಂದೆ ಹೋಗಿ ಮುಟ್ತೇವೆ, ಮತ್ತೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇವೆ.
ಅದು ಸಹ ನಾವು ಮುಂದೆ ಹೋಗ್ತೇವೆ. ಇದಕ್ಕೆ ಲಿಪಿ ಇದೆ, ನಾವೆಲ್ಲ ಕೆಲಸಗಳನ್ನ ಮಾಡಿ ಆಗಿದೆ. ಇದಕ್ಕೆ ಒಂದು ಕಮಿಟಿಯನ್ನು ಮಾಡಿ ಆಗಿದೆ, ಕಮಿಟಿ ರಿಪೋರ್ಟ್ ಕೊಟ್ಟೆ ಆಗಿದೆ, ಎಲ್ಲ ಕೆಲಸಗಳಾಗಿದೆ. ಇದು ಅಂತಿಮ ಹಂತದಲ್ಲಿ
ಉಂಟಿದ್ದು ಮುಂದೆ ಹೋಗ್ಲಿಕ್ಕೆ. ನಾವು ಮುಂದೆ ಮುಟ್ಟಿದ ನಂತರ ನಿಮ್ಮನ್ನ ಹೇಳ್ಕೊಂಡು ಹೋಗ್ತೇವೆ ನಾವು ಮುಂದೆಗೆ.
ಅಧ್ಯಕ್ಷರೇ, ಮಾನ್ಯ ಶಾಸಕರಿಗೆ ಈ ವಿಷಯದ ಬಗ್ಗೆ ಎಲ್ಲ ಗೊತ್ತಿದೆ. ಇನ್ನ ಹೆಚ್ಚಾಗಿ ಅವ್ರಿಗೆ ಏನು ಹೊಸದಾಗಿ ಹೇಳುವಂತಹದ್ದು ಏನು ಇಲ್ಲ. ಈಗ ಪ್ರಕ್ರಿಯೆ ನಡೀತಾ ಇದೆ. ಆದರೆ ತಮ್ಮ ಮುಖಾಂತರ ನಾನು ಮಾನ್ಯ ಸದಸ್ಯರಿಗೂ ಕೇಳೋದು, ಅವರ ನಿರೀಕ್ಷೆ ಬಹಳ ವೇಗದಲ್ಲಿ ಆಗಬೇಕು ಅಂತ ಇರುವಂತಹದ್ದು ತಪ್ಪೇನಿಲ್ಲ, ಅದು ಸರಿ ಇದೆ. ಆದರೆ ಸರ್ಕಾರ ಇದೆಲ್ಲ ನಾವು ಕ್ರಮಬದ್ಧವಾಗಿ ಮಾಡಬೇಕು. ಈಗ ಅವ್ರು ಹೇಳಿದ್ರು ನೀವು ಬೇರೆ ರಾಜ್ಯಗಳಿಂದ ಸಲಹೆ ಪಡೀರಿ ಅಂತ. ಪಶ್ಚಿಮ ಬಂಗಾಳ, ಬಿಹಾರ, ಆಂಧ್ರ ಅವೆಲ್ಲ ರಾಜ್ಯಗಳಿಗೆ ನಾವು ಪತ್ರ ಬರೆದಿದ್ದೇವೆ. ಒಂದು ರಾಜ್ಯದಿಂದ ಉತ್ತರ ಬಂದಿದೆ, ಬೇರೆ ರಾಜ್ಯಗಳಿಂದ ಬಂದಿಲ್ಲ. ಸೊ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ, ಆದರೆ ಅಂತಿಮಕ್ಕೆ ಬಂದಿಲ್ಲ. ಬೇಗ ಮಾಡಬೇಕು, ಬರೀ ಪ್ರತಿ ಅಧಿವೇಶನದಲ್ಲಿ ಇದೇ ಉತ್ತರ ಕೊಡ್ತೀರಾ ಅಂತ ಅವರು ಬೇಸರ.
ಅದಕ್ಕೆ ತಾವೊಂದು ಒಳ್ಳೆ ಸಲಹೆಯನ್ನ ಕೊಟ್ಟಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಸಾಧ್ಯ ಆದರೆ ಇನ್ನು ಬರುವ 3 ದಿನಗಳಲ್ಲಿ ಅಲ್ಲಿ ತಮ್ಮ ಕೊಠಡಿಯಲ್ಲೋ ಎಲ್ಲಾದರೂ ಒಂದು ಕಡೆ ತಮ್ಮ ಸಮ್ಮುಖದಲ್ಲಿ ಒಂದು ಚರ್ಚೆ ಆಗಿ ಅಲ್ಲಿ ಒಂದು ಸಂಕಲ್ಪ ಆದರೆ ಮುಂದಿನ ಕೆಲಸ ಸರಳವಾಗಿ ಆಗುತ್ತೆ.
ಮಾಡುವ.
ಈಗ ಏತನ್ಮಧ್ಯ ಮಾನ್ಯ ಉಪಾಧ್ಯಕ್ಷರು ಸಹ ಈಗ ನಮ್ಮ ರಾಜ್ಯದಲ್ಲಿ ತುಳು ಇದೆ, ಕೊಡವ ಭಾಷೆ ಇದೆ, ಕೊಂಕಣಿ ಇದೆ, ಲಂಬಾಣಿ ಭಾಷೆ ಇದೆ, ಹೀಗೆ ಸುಮಾರು ಭಾಷೆಗಳು ಇದ್ದಾವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಕೆಲವು ವೈಶಿಷ್ಟ್ಯ ಭಾಷೆಗಳು ಉಪಯೋಗ ಆಗ್ತವೆ, ಇವೆಲ್ಲ ಇದೆ. ಸೊ ಇದನ್ನೆಲ್ಲವನ್ನು ಕೂಡ ನಾವು ಸಮಚಿತ್ತದಿಂದ ಯೋಚನೆ ಮಾಡಿ ತೀರ್ಮಾನ ಮಾಡಬೇಕಾಗತ್ತೆ. ಒಂದ್ ಮಾಡೋದು ಒಂದ್ ಬಿಡೋದು ಇದು ಕೂಡ ನಾಳೆ ಸಮಸ್ಯೆಗೆ ದಾರಿ ಆಗುತ್ತೆ. ಸೊ ಇದೆಲ್ಲ ಇರೋದ್ರಿಂದ ಒಂದು ಬಾರಿ ಆ ಮಟ್ಟದಲ್ಲಿ ಚರ್ಚೆ ಆಗುವಂತ ಅವಶ್ಯಕತೆನೂ ಸಹ ಇದೆ. ತಾವು ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ತಾವು ಸಲಹೆ ಕೊಟ್ಟು ಇದನ್ನ ಮುಂದುವರಿಸುವಂತ ಕೆಲಸ ಪ್ರಯತ್ನವನ್ನ ಮಾಡೋಣ ಅಧ್ಯಕ್ಷರೇ.
NH
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಕೋನರೆಡ್ಡಿ, ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಈಗ ತುಳು ಬಗ್ಗೆ ಒಂದು ಕಮಿಟಿ ಫಾರ್ಮ್ ಆಗಿ 3 ವರ್ಷದ ಹಿಂದೆ ಎಲ್ಲ ವ್ಯವಸ್ಥೆ ಅಂತಿಮ ಹಂತದಲ್ಲಿ ಇದ್ದೇವೆ.
ಗೊತ್ತಾಯ್ತು,
ಬಾಕಿ ಭಾಷೆಗಳನ್ನು ನಮ್ಮ ಕಂದಾಯ ಸಚಿವರು ಯಾವ ರೀತಿ ಹೇಳಿದರು, ನೀವೀಗ ಹೇಳಿದ ಹಾಗೆ ಮುಖ್ಯಮಂತ್ರಿ 2-3 ದಿವಸದಲ್ಲಿ ಒಂದು 10 ನಿಮಿಷ ಟೈಮ್ ತಗೊಂಡು ಕರಾವಳಿ ಭಾಗದವರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯವರು ತಗೊಂಡು ಅದಕ್ಕೊಂದು ಅಂತಿಮ ರೂಪುರೇಖೆಯನ್ನು ತರಬೇಕು ಸಭಾಧ್ಯಕ್ಷರೇ.
ಒಂದು ಮೀಟಿಂಗ್ ಮಾಡುವ, ಆದಷ್ಟು ಬೇಗ ಮೀಟಿಂಗ್ ಮಾಡುವ, ಫಸ್ಟಿಗೆ. NH Konareddy.